ವೀರ ಸಂಗೊಳ್ಳಿ ರಾಯಣ್ಣನಿಗೆ, ವೀರ ಸಂಗೊಳ್ಳಿ ರಾಯಣ್ಣನಿಗೆ.
ಜಿಲ್ಲಾಧಿಕಾರಿಗಳು, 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 ಜಿಲ್ಲಾಧಿಕಾರಿಗಳು ಬರಲೇಬೇಕು, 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 ಬರಲೇಬೇಕು.
kannada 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 kannada. ಬೇಕೇ ಬೇಕೇ ಬೇಕು. ಭಾರತ್ ಮಾತಾ ಕಿ. ವೀರ ಸಂಗೊಳ್ಳಿ ರಾಯಣ್ಣಗೆ ಜಯ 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 ರಾಯಣ್ಣ, ಜಯ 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 ಚೆನ್ನಮ್ಮ. ಬೇಕೇ ಬೇಕು. ಬೇಕೇ ಬರಲಿ. ಜಯ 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 ರಾಯಣ್ಣ, ಜಯ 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 ಚೆನ್ನಮ್ಮ.
ನೋಡಿ, ಇವತ್ತು ಕರ್ನಾಟಕ ಕನ್ನಡಿಗರಿಗೆ ಸೇರಿರುವಂಥದ್ದು ಒಂದು ಜಾಗದಲ್ಲಿ ಕೆಲವು ಪುಂಡ್ರುಗಳು ನಮ್ಮ ಏನು ಸಂಗೊಳ್ಳಿ ರಾಯಣ್ಣವ್ರನ್ನ ಒಂದು ಕಂಚಿನ ಪ್ರತಿಮೆ ಮಾಡಬೇಕು ಅನ್ನೋಂಥ ಜಾಗದಲ್ಲಿ ಒಂದು ಬ್ಯಾನರ್ ಕಟ್ಟಕ್ಕೆ ಕೂಡ ಬಿಡ್ತಾ ಇಲ್ಲ ಅಂತಂದ್ರೆ ನಿಜವಾಗ್ಲೂ ನಮಗೆ ನಾಚಿಕೆಗೇಡು ಈಗ. ಯಾಕೆ ಅಂದ್ರೆ ಇವತ್ತು ನೋಡಿ, ನಮ್ಮ ಕರ್ನಾಟಕದಲ್ಲಿ ಪ್ರತಿ ಒಂದು ಜಿಲ್ಲೆಯಲ್ಲೂ ಸಂಗೊಳ್ಳಿ ರಾಯಣ್ಣವರ ಪ್ರತಿಮೆ ಮಾಡಬೇಕು ಅಂತೇಳಿ ನಾವು ಹಲವಾರು ಸಲ ಹೋರಾಟನೂ ಮಾಡಿದ್ದೀವಿ ಬೆಂಗಳೂರಲ್ಲಿ. ಅದನ್ನ ಮುಖ್ಯಮಂತ್ರಿಗಳಿಗೂ ತಲುಪಿಸಿದೀವಿ. ಇಲ್ಲಿ ಏನಾಗಿದೆ ಅಂದ್ರೆ ಒಂದು ಗ್ರಾಮದಲ್ಲಿ ಒಂದು ಪ್ರತಿಮೆ ಮಾಡಕ್ ಬಿಡ್ತಾ ಇಲ್ಲ ಅಂದ್ರೆ ಇವತ್ತು ನಮ್ಮ ಕನ್ನಡಿಗರು ನಿಜವಾಗ್ಲೂ ನಾಚಿಕೆ ನಮ್ಗೆ. ಹೊರಗಡೆಯಿಂದ ಬಂದಿರೋ ನಮ್ಮನ್ನು ದಬ್ಬಾಳಿಕೆ ಮಾಡ್ತಾರೆ ಅಂದ್ರೆ ಕನ್ನಡಿಗರು ಏನ್ ಮಾಡ್ತಾ ಇದೀವಿ ನಾವು? ಕೈ ಕಟ್ಕೊಂಡು ಕೂತಿದೀವಿ. ಹಾಗಾಗಿ ಇವತ್ತು ನಾವು ಏನು ನಮ್ಮ ಕರ್ನಾಟಕ ರಕ್ಷಣಾ ಕನ್ನಡ ಸೇನೆ ಇವತ್ತು ಬೆಳಗಾವಿ ಇವತ್ತು ಪಯಣ ಬೆಳೆಸಿದ್ವಿ. ಇವತ್ತು ಶಾಂತಿ ರೀತಿಯಾಗಿ ಒಂದು ಹೋರಾಟ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಇದನ್ನ ಈ ಕೂಡಲೇ ಸರ್ಕಾರ ಆಗಿರ್ಬೋದು, ಇಲ್ಲಿನ ಜಿಲ್ಲಾಡಳಿತ ಆಗಿರ್ಬೋದು, ಇವರು ಈ ಮನವಿ ತಗೊಂಡು ಶಾಂತಿಯುತವಾಗಿ ಒಂದು ಜಾಗನ ವ್ಯವಸ್ಥೆ ಮಾಡಿಕೊಡ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಹಾಗೆ ಕರ್ನಾಟಕ ಬಂದ್ ಕರೆನೂ ನಮ್ಮ ಕರ ನಮ್ಮ ವಾಟಾಳ್ ನಾಗರಾಜ್ ಅವರು ಒಕ್ಕೂಟದಿಂದ ನಾವು ಕರೆ ಕೊಡೋಕ್ಕೂ ರೆಡಿ ಮಾಡ್ತಾ ಇದ್ದೀವಿ. ನಾನು ಒಕ್ಕೂಟದಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆಗಿದ್ದೀನಿ. ಹಾಗಾಗಿ ಇದನ್ನು ಯಾವುದೇ ಕಾರಣಕ್ಕೂ ನಾವು ಇದನ್ನು ಇಲ್ಲಿಗೆ ಬಿಡಲ್ಲ. ಇವತ್ತು ಶಾಂತಿಯುತ ಓಟ ಹೋರಾಟ ಮಾಡಬೇಕು ಅಂತ ಇಲ್ಲಿವರೆಗೂ ಬಂದಿದ್ದೀವಿ. ಇದನ್ನ ಮನ್ನಿಸ್ಬೇಕು. ಪುಂಡ್ರುಗಳು ಯಾರೇ ಬಂದ್ರು ಪೊಲೀಸ್ ಅಧಿಕಾರಿಗಳನ್ನ ಅವ್ರನ್ನ ತಡಿಬೇಕು. ನಮ್ಗೇನು ಇವತ್ತೊಂದು ಬೋಲ್ಡ್ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡ್ಕೊಬೋದು. ಅದನ್ನ ನೀಡೋಕ್ಕೆ ಜಾಗ ಕೊಡಬೇಕು. ಆರು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಒಳಗಡೆ ಕೊಡೋಕ್ಕೆ ನಾವೇನು ಅವ್ರು ಹೋಗಿ ನಾವು ಬೇರೆ ಊರಲ್ಲಿ ಕೇಳ್ತಿಲ್ಲ, ನಾವು ನಮ್ಮ ಕರ್ನಾಟಕ ಜಾಗದಲ್ಲಿ ಕೇಳ್ತಾ ಇದ್ದೀವಿ. ಇವ್ರು ಇದೇ ರೀತಿಯಾಗಿ ಏನಾದರೂ ಮುಂದುವರೆದ್ರೆ ಕರ್ನಾಟಕ ನಿಜವಾಗ್ಲೂ ಬೆಳಗಾವಿಯಲ್ಲಿ ಬೆಂಕಿ ಹತ್ಕೊಂಡು ಉರಿತೈತೆ.
ಇದಕ್ಕೆ ಹೊಣೆ ಕನ್ನಡಿಗರಲ್ಲ, ಸರ್ಕಾರ ಹೊಣೆ ಆಗುತ್ತೆ. ಹಾಗಾಗಿ ಈ ಕೂಡಲೇ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಇದನ್ನೇನಾದ್ರೂ ಇವ್ರು ಗಮನಿಸ್ದಂಗೆ ಕೈ ಕಟ್ಕೊಂಡು ಕೂತ್ರೆ ಸರ್ಕಾರ ನಿಜವಾಗ್ಲೂ ನಾಚಿಕೆಟ್ ಸರ್ಕಾರ. ನಾವು ಇವತ್ತು ಎಚ್ಚರಿಕೆ ನೀಡ್ತಾ ಇದ್ದೀವಿ. ಈ ಕೂಡಲೇ ನಾವು ಈಗ ಪಯಣ ಬೆಳೆಸ್ತಾ ಇದೀವಿ, ಆ ಊರಿಗೆ, ಆ ಗ್ರಾಮಕ್ಕೆ ಪಯಣ ಬೆಳೆಸಿ ನಾವು ಅಲ್ಲಿ ಏನು ಒಂದು ಕಂಚಿನ ಪ್ರತಿಮೆ ಮಾಡಬೇಕು, ಹಾಗೆ ಮುಂದಿನ ದಿನಗಳಲ್ಲಿ ಜಿಲ್ಲಾಡಳಿತನೂ ಇದಕ್ಕೆ ತಲೆ ಕೆಡ್ಕೊಬೇಕು ಅಂತ ಈ ಕೂಡಲೇ ನಾವು ಮನವಿ ಮಾಡ್ತಾ ಇದ್ದೀವಿ ಸರ್.
ಉಚಗಾಂವ್ ಗ್ರಾಮದಲ್ಲಿ ಪದೇ ಪದೇ ಸರ್ ಈ ರೀತಿ kannada ಬಾವುಟ ತೆಗೆದುಹಾಕುವಂತ ಕೆಲಸ ಆಗ್ತದೆ ಅಲ್ಲ. ಈ kannada ಪರ ಹೋರಾಟದಲ್ಲಿ ಏನಾದ್ರು ತೆಗೆದಾಗ ಮಾತ್ರ ಎಚ್ಚರಿಕೆ ಆಗುತ್ತೆ.
ಅಲ್ಲ, ಅದೇ ಆಗಿರೋದು ನಮಗೆ. ನಾವು ಬೆಂಗಳೂರಿಂದ ಮತ್ತೆ ಹಲವಾರು ಕಡೆಯಿಂದ ಒಂದು ಹೋರಾಟ ಮಾಡಬೇಕು ಅಂತ ನಾವು ಅಂತೀವಿ. ಇಲ್ಲಿರೋಂಥವ್ರು ಕನ್ನಡಿಗರು ಯಾಕೆ ಹೆದರ್ಬೇಕು ಇವ್ರಿಗೆಲ್ಲ? ಹೊರಗಡೆಯಿಂದ ಬಂದಿರೋರಿಗೆ ನಾವು ಎದುರಿಸ್ಬೇಕು ಹೊರತು ಇವರು ನಾವು ಎದುರಂಥದ್ದಾಗಿದ್ದೀವಿ. ಹಾಗಾಗಿ ಇವತ್ತು ನಾವು ಎಚ್ಚರಿಕೆ ಕೊಡ್ತಾ ಇದೀವಿ, ಶಾಂತಿಯುತ ಮಾಡಬೇಕು ಅಂತ. ಯಾಕಂದ್ರೆ ಒಂದು ಚಾನ್ಸ್ ಕೊಡಬೇಕು ಸರ್ಕಾರಕ್ಕೂ ಆಗಿರ್ಬೋದು, ಜಿಲ್ಲಾಡಳಿತಕ್ಕೂ ಆಗಿರ್ಬೋದು. ಮುಂದಿನ ದಿನಗಳಿಗೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಬೆಳಗಾವಿ ಕಂದ ಬೆಳಗಾವಿ ಬಂದ್ ಕೊರೆ ಕೊಡೋದಕ್ಕೆ ಕೆಲಸ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಅರುಣ್ ಕುಮಾರ್ ಅಂತೇಳಿ ಕರ್ನಾಟಕ ರಕ್ಷಣಾ ಕನ್ನಡ ಸೇನೆ ರಾಜ್ಯಾಧ್ಯಕ್ಷರು.
ಬೆಳಗಾವಿ ಜಿಲ್ಲೆಯ ಇಲ್ಲಿಂದ ಬರೇ ಹತ್ತು ಕಿಲೋಮೀಟರ್ದಲ್ಲಿ ಉಚಗಾವಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಹೋರಾಟ ನಡೀತಾ ಇದೆ. ನಮ್ಮ ಬೇಡಿಕೆ ಏನಂದ್ರೆ, ಅಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯನ್ನು ಹಾಕ್ಬೇಕಂತ ನಾವು ಸಾಕಷ್ಟು ಮನವಿಯನ್ನು ಮಾಡಿದ್ವಿ, ಸರ್ಕಾರಕ್ಕೂ ಮನವಿಯನ್ನು ಮುಟ್ಟಿಸಿದೀವಿ. ಕನ್ನಡಿಗರ ಪರವಾಗಿದ್ದೇವೆ ಅಂತ ನಮ್ಮ ಸರ್ಕಾರನ್ನು ಹೇಳ್ತಾ ಇದ್ದಾರಲ್ಲ, ಪ್ರತಿಯೊಂದು ಹಳ್ಳಿ ಪ್ರತಿಯೊಂದು ಗ್ರಾಮಗಳಲ್ಲಿ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯನ್ನು ಮಾಡಲೇಬೇಕು. ಯಾಕೆ ಮಾಡಕ್ ಅವಕಾಶವನ್ನು ಕೊಡ್ತಾ ಇಲ್ಲ? kannada ಬಾವುಟವನ್ನು ಹಾರ್ಸಕ್ ಅವಕಾಶ ಕೊಡ್ತಾ ಇಲ್ಲ. ಏನಿದು ಕಾರಣ? ಇದು ಬೆಂಕಿ ಹಚ್ಚಿದ್ದು ಅಂತಂದ್ರೆ, ಇದು ಬೆಂಕಿ ಹಚ್ಚಿಲ್ಲ, ಬೆಂಕಿ ಹಚ್ಚಿದ್ದು ಕಾಕತಿ ಪೊಲೀಸ್ ಸ್ಟೇಷನ್ದವರು. ಇವರು ಬೆಂಕಿ ಹಚ್ಚಿದಾರ. ನಾವು ಶಾಂತ ರೀತಿಯಿಂದ ನಾವು ಮಾಡ್ತಾ ಇದೀವಿ. ವರ್ಷ ಅದ್ರದ್ದು ಹದಿನೈದನೇ ಆಗಸ್ಟ್ಗೆ ಅದ್ರ ಪ್ರತಿಮೆಯನ್ನು ಮಾಡ್ತಾರಂತ ಸಾಕಷ್ಟು ಜನ ಬರ್ತಾರ. ಅದಕ್ಕೆ ಏನ್ ಮಾಡ್ತಾರಂದ್ರೆ, ಪೊಲೀಸ್ ಕಾಕತಿಯವರು ನಮ್ಮನ್ನಲ್ಲಿ ಇದ್ದಂತ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡುದು, ರಾತ್ರಿ ಅರೆಸ್ಟ್ ಮಾಡ್ಕೊಂಡು ಹೋಗೋದು, ಈ ರೀತಿ ಕಾಕತಿ ಪೊಲೀಸ್ ಸ್ಟೇಷನ್ ಅಲ್ಲಿ ನಡೆದಿದೆ. ಏಕೆಂದ್ರೆ ಅಲ್ಲಿದ್ದಂತ ನಮ್ಮ ಕಾರ್ಯಕರ್ತರ ಮೇಲೆ ರಾತ್ರಿ ರಾತ್ರಿ ಕರ್ಕೊಂಡು ಹೋಗ್ತಾರ, ಅವ್ರಿಗೆ ಹೆದರಿಕೆ ಹಾಕ್ತಾರ, ದಬ್ಬಾಳಿಕೆ ಕೊಡ್ತಾರ. ನೀವು ಏನಾರ ಮಾಡಿದ್ರೆ ನಿಮ್ಮ ಮೇಲೆ ಕೇಸ್ ಮಾಡ್ತೇವೆ. ಯಾಕೆ ನಮ್ಮ ಕರ್ನಾಟಕದಾಗ ಮಾಡಬೇಡ್ದ? ಇದೇ ಮಹಾರಾಷ್ಟ್ರದಲ್ಲಿ ಮಾಡ್ತಾ ಇದೀವಿ. ಸಾಕಷ್ಟು ಭಗವದ್ಧ್ವಜ ಹಾರಿಸ್ತಾ ಇದಾರೆ ಅವರು. ಯಾರು ಕೇಳಾರು ಹೇಳಾರು? ಯಾರು ಕೇಳಾರಿಲ್ಲ. ಕರ್ನಾಟಕ ಸರ್ಕಾರ ಕಣ್ಣು ಮುಚ್ಕೊಂಡು ಕುಂತಿದ್ದೀರಾ ನೀವು? ನಿಮಗೂ ಕಾಣಿಸ್ತಾ ಇಲ್ಲ. ಹೇಳಿ, ನಿಮ್ಮ ಅಧಿಕಾರಿ ಕೈಯಾಗ ಪವರ್ ಕೊಡಿ. ನಾವೆಲ್ಲ ಮಾಡ್ಬೇಕಂತ ಅಲ್ಲ, ಅದನ್ನು ನೀವು ಮಾಡುವ ಕೆಲಸ. ಕರ್ನಾಟಕದಾಗ ನೀವು ಆರಿಸಿ ಬಂದಿರಲ್ಲ, ಕನ್ನಡಿಗರ ಪರವಾಗಿದೇವ್ರ ಅಂತೇಳಿ ಪ್ರತಿ ಒಂದು ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನು ಸ್ಥಾಪನೆ ಮಾಡಲೇಬೇಕು. ಉಚಗಾಂವಿ ಗ್ರಾಮದಲ್ಲಿ ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನು ಸ್ಥಾಪನೆ ಇವತ್ತು ಮಾಡಲಿಲ್ಲ ಅಂದ್ರೆ ಇದೇ ಇವತ್ತಿನ ಹೋರಾಟ ಅಂತಲ್ಲ, ಇವತ್ತಿನ ಹೋರಾಟ ಪ್ರಾರಂಭ ಆಗಿದೆ. ಇಡೀ ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ತಾವು ತಿಳ್ಕೋಬಹುದು. ಸರ್ಕಾರಕ್ಕೂ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಸರ್ಕಾರ ಇವತ್ತಿನ ಇಪ್ಪತ್ನಾಲ್ಕು ತಾಸೊಳಗೆ ನೀವು ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನು ಸ್ಥಾಪನೆ ಮಾಡಲೇಬೇಕು. ಎಲ್ಲ ಅಧಿಕಾರಿಗಳು ನಮ್ಗೆ ಬೆಂಬಲ ಕೊಡಲೇಬೇಕು. ಇಲ್ಲವಾದ್ರೆ ಈ ಹೋರಾಟ ಏನಾಗ್ತೈತೆ ಅನ್ನೋದು ಗೊತ್ತಿಲ್ಲ. ನಾವ್ ಹೇಳ್ತಾ ಇದೀವಿ
ಇವತ್ತು kannada ಬಾವುಟ ಹೆಚ್ಚು ಬಂದ್ರೆ ಅದು ಮರುದಿನ kannada ಬಾವುಟನೇ ಇರಲ್ಲ ಇಲ್ಲಿ.
ನೋಡಿ, kannada ಬಾವುಟ ಅಲ್ಲಿ ಪ್ರತಿ ದಿವಸ ದಿವಸ kannada ಬಾವುಟ ಕಾಣ್ತಿತ್ತು. kannada ಬಾವುಟಕ್ಕೆ ಕಿತ್ತಾಕುವಂತ ಅಲ್ಲಿ ಎಂ ಎಸ್ ಗುಂಡಾಗಳು ಈ ರೀತಿ ಮಾಡ್ತಾರ, ತೆಗೆದು ಗಟ್ರಿನಲ್ಲಿ ಒಗಿತಾರ. ನಿನ್ನೆ ಸಿ ಪಿ ಅವರು ಒಂದ್ ಮಾತು ಹೇಳ್ತಾ ಇದ್ರು, ಇಲ್ಲಿ kannada ಬಾವುಟ ಆರ್ಸಕ್ ಕೊಡೋದಿಲ್ಲ, ರಾಯಣ್ಣನ ಪ್ರತಿಮೆ ಮಾಡಕ್ ಕೊಡೋದಿಲ್ಲ. ಯಾಕೋ ಯಾರ ಅಪ್ಪನ ಆಸ್ತಿ ಒಳಗ್ ನಾವು ಮಾಡ್ತಾ ಇದೀವಿ, ನಮ್ಮ ಕರ್ನಾಟಕದ ನಮ್ದು ಆಸ್ತಿ, ನಾವು ಬೇಕಾದಲ್ಲಿ ಮಾಡ್ಬೋದು. ಇದಕ್ಕೆ ನೀವು ಇರೋದು ನಾಲ್ಕು ದಿವಸ. ಈ ರೀತಿ ದಬ್ಬಾಳಿಕೆ ಕನ್ನಡಿಗರ ಮೇಲೆ ಕೊಡಬೇಡಿ. ಕಾಕತಿ ಪೊಲೀಸ್ ಸ್ಟೇಷನ್ ನಲ್ಲಿ ಈ ರೀತಿ ಬರ್ತಾ ಇದೆ. ಕಾಕತಿ ಪೊಲೀಸ್ ಸ್ಟೇಷನ್ ಇಂದ ಎಲ್ಲಾರನ್ನೂ ಸಸ್ಪೆಂಡ್ ಮಾಡ್ಬೇಕು. ಮುಂದಿನ ಅಲ್ಲಿ ಏನೈತಿ ಎಲ್ಲ ಕೆಲಸ ಅವರೇ ಮಾಡ್ಬೇಕು. ಇಲ್ಲಾಂದ್ರೆ ಅವ್ರನ್ನು ಸಸ್ಪೆಂಡ್ ಮಾಡೋ ಮಟ್ಟ ನಾವು ಹೋರಾಟನು ಮಾಡ್ತಾ ಇದೀವಿ.